ಗಾದೆ ಇತ್ತು, ಹಣ ಕಂಡ್ರೆ ಹೆಣ ಕೂಡ ಬಾಯಿ ಬಿಡ್ತದೆ ಅಂತ. ಈಗ ಹಣ ಕಂಡ್ರೆ ಹೆಣದ ಮನೆಯವರು ಬಾಯಿ ಮುಚ್ಚುತ್ತಾರೆ ಅನ್ನುವಂಥ ಸ್ಥಿತಿಗೆ ಬಂದು ತಲುಪಿದೆ. ಇದನ್ನು ಮಾಡ್ತಾ ಇದೆ SKDRDP. ಅದಕ್ಕಿಲ್ಲ ಮೇಡಮ್, ಅದು ನಮ್ಮ ಸಾಲವನ್ನೇ ಮನ್ನಾ ಮಾಡಿದ್ರು ಅಂತ. ನೀವು ತಿಳ್ಕೊಳ್ಳಿ, ಸಾಲವನ್ನು ಮನ್ನಾ, ಕಂಪ್ಲೇಂಟ್ ಆಗದಂತೆ ತಡೆಯಲು ಸಾಲವನ್ನೇ ಮನ್ನಾ ಮಾಡ್ತಾರೆ ಅನ್ನುವಂಥ ಸ್ಥಿತಿ ಇದ್ರೆ ಕೊನೆಗೆ ಎಲ್ಲಿ ತನಕ ಬಂತು ಅಂತ ಹೇಳಿದ್ರೆ, ಯಾವುದು ಸಹ ಕಟ್ಟಬೇಡಿ, ನಿಮ್ಮ ಸಾಲ ಮನ್ನಾ ಆಯ್ತು, ಕಂಪ್ಲೇಂಟ್ ಒಂದು ಕೊಡಬೇಡಿ ಅಂತ. ಕಂಪ್ಲೇಂಟ್ ಕೊಡಬೇಡಿ, ಸಾಲ ಮನ್ನಾ ಮಾಡ್ತೇವೆ, ನಿಮ್ಮದಲ್ಲಿ ಉಳಿತಾಯ ಉಂಟು ಅದನ್ನು ಕಟ್ ಮಾಡ್ತೇವೆ, ನೀವು ಇನ್ಶೂರೆನ್ಸ್ ಕಟ್ಟಿದ ಹಣ ಕಟ್ ಮಾಡ್ತೇವೆ, ನಿಮ್ಮ ಎಲ್ಲ ಸಾಲ ಮನ್ನಾ ಆಯ್ತು, ನೀವು ಮಾತ್ರ ಕಂಪ್ಲೇಂಟ್ ಒಂದು ಕೊಡಬೇಡಿ ಅಂತ. ನಿನ್ಗೆ ಇದರಿಂದ ಏನ್ ಅರ್ಥ ಆಯ್ತು ಅಂತ ಅವಳು ಹೇಳಿದ್ಲು, ಇಲ್ಲ ಮೇಡಮ್, ತುಂಬಾ ಫ್ರಾಡ್ ಇದೆ ಇದರಲ್ಲಿ, ತುಂಬಾ. ಅವಳಿಗೆ ಅರ್ಥ ಆಯ್ತು ನೋಡಿ. ಈಗ ನೋಡಿ, ನಮ್ಮನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಈ ತರ ಮಾಡಿದ್ರು, ಈ ತರ ಎಷ್ಟೋ ಜನರನ್ನು ಮಾಡಿರ್ಬೋದು. ಆ ಒಂದು ಅಲ್ಲಿ ಯಾರು ಬಂದದ್ದು ಅಂತ ಹೇಳಿದ್ರೆ SKDRDP ಸಂಸ್ಥೆಯ ಇವರಿಗೆ ಪರಿಚಯ ಇಲ್ಲವದ ಎಲ್ಲೆಲ್ಲಿಂದಲೂ ತರಿಸಿದಂತ 50 ಜನ 100 ಜನ, ಇವರು ಹೋದದ್ದು 2-3 ಜನ ಮಾತ್ರ. ಹೇಳಿ SKDRDP ಪರವಾಗಿ ಯಾರು ಬಂದಿದ್ರು ನೋಡಿ ಸಿಬ್ಬಂದಿಗಳು, ಅವರ ಹತ್ರ ಹೇಳಿದ್ರಂತೆ, ನಿಮ್ಮದೆಲ್ಲ ಸರಿ ಇದೆ ಅಂತ ಹೇಳ್ತೀರಲ್ಲ, ನಿಮ್ಮದೆಲ್ಲ ಸರಿ ಇದೆ ಅಂತಾದ್ರೆ ಕೋರ್ಟಲ್ಲಿ ಕೇಸ್ ಹಾಕಿ ಕಾನೂನು ಪ್ರಕಾರ ವಸೂಲಿ ಮಾಡಿ, ಇನ್ನು ಯಾವುದೇ ಕಾರಣಕ್ಕೂ ಯಾರ ಅವರ ಮನೆಗೆ ಹೋಗಿ ದಾಂಧಲೆ ಎಬ್ಬಿಸುವಂತಿಲ್ಲ ಅಂತ ಹೇಳಿ. ಅದು ಬಿಟ್ಟು ಪತ್ರಿಕಾಗೋಷ್ಠಿ ಮಾಡ್ಬೋದಲ್ಲ, ನಿಮ್ಮ ಮುಖ್ಯಸ್ಥರೆಲ್ಲ ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಅಲ್ಲ, ಇಡೀ ಸಮಾಜಕ್ಕೆ ಸತ್ಯ ತಿಳಿಸಿ ಅಲ್ಲ ನೀವು, ಆಗ ಅದಕ್ಕೆ ಉತ್ತರ ಸಿಗ್ತದೆ. ಅದು ಬಿಟ್ಟು ವಾಮ ಮಾರ್ಗದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಇದು ಎಷ್ಟು ದಿನಕ್ಕೆ ನಡೀತದೆ ಅನ್ನೋದು ಇಡೀ ಸಮಾಜ ಕೇಳ್ತಾ ಇದೆ ಇವತ್ತು. ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷವಾದ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. SKDRDPಯ ಮುಖ್ಯಸ್ಥರಾಗಿರುವಂತ ಸೀನಪ್ಪ ಅವರ ಮೇಲೆ FIR ಆಗಿದೆ chithradurga ಜಿಲ್ಲೆಯ ಹಿರಿಯೂರು ಪೊಲೀಸ್ ಸ್ಟೇಷನ್ನಲ್ಲಿ, ಜೊತೆಗೆ ಯೋಜನಾಧಿಕಾರಿ ಮೇಲೆ ಮತ್ತು ಯಾರು ಮನೆಗೆ ಬಂದು ಈ ವಸೂಲಿ ಮಾಡ್ಲಿಕ್ಕೆ ಬರ್ತಾ ಇರ್ತಾರೆ ಸೇವಾ ಪ್ರತಿನಿಧಿಗಳು, ಕಿರುಕುಳ ಮಾಡ್ತಾ ಇದ್ದಾರೆ ನೋಡಿ, ಅವರ ಮೇಲೆ ಕೂಡ FIR ಆಗಿದೆ. ಇದು ಒಂದು ವಿಶೇಷವಾದ ಸುದ್ದಿ. ಯಾಕೆ ಅಂತ ಹೇಳಿದ್ರೆ, ಕಳೆದ ಒಂದು 2-3 ತಿಂಗಳಿನಿಂದ ನಿರಂತರವಾಗಿ SKDRDP ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಸಮಾಜ ಎದ್ದು ನಿಂತಿದೆ. ನಾವು ಸೌಜನ್ಯ ಹೋರಾಟಗಾರರು ಕಳೆದ 1.5-2 ವರ್ಷದಿಂದಲೇ ಇದರ ವಿರುದ್ಧ ಸಮರ ಸಾರಿದ್ದೇವೆ, ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಜಾಗೃತಿ ಮಾಡಿದ್ದೇವೆ. ಆದರೆ ಅದು ಅಷ್ಟೊಂದು ಎಫೆಕ್ಟ್ ಆಗಿರ್ಲಿಲ್ಲ, ಜನರಿಗೆ ಅರ್ಥ ಆಗಿರ್ಲಿಲ್ಲ. ಈಗ ಜನರಿಗೆ ಅರ್ಥ ಆಗಿದೆ, ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ಅದಕ್ಕೆ ಒಂದು ಒಳ್ಳೆಯ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ಗಳ ನಿಯಂತ್ರಣಕ್ಕೆ, ಅವರ ಏನು ಅಕ್ರಮ ಬಡ್ಡಿ ದಂಧೆಯ ನಿಯಂತ್ರಣಕ್ಕೆ ಸರ್ಕಾರ ಕೂಡ ಸುಗ್ರೀವಾಜ್ಞೆ ಹೊರಡಿಸಿದೆ. ರಾಜ್ಯಪಾಲರ ಅಂಕಿತ ಕೂಡ ಬಿದ್ದಿದೆ. ಒಂದು ಒಳ್ಳೆಯ ಬೆಳವಣಿಗೆ ಆದ ನಂತರ ಜನರು ಸ್ವಲ್ಪ ಧೈರ್ಯದಿಂದ ಮುಂದೆ ಬಂದು ತಮಗೆ ಆದ ಅನ್ಯಾಯದ ಬಗ್ಗೆ, ತಮಗೆ ಆದ ಮೋಸ ವಂಚನೆಯ ಬಗ್ಗೆ ಈಗ ಕಂಪ್ಲೇಂಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ಏನು ಸುಗ್ರೀವಾಜ್ಞೆಯಲ್ಲಿರುವಂತ ವಿಚಾರಗಳು ಇದೆ ನೋಡಿ, ಅದರಲ್ಲಿರುವಂತ ವಿಚಾರಗಳು ಏನಿದೆ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಇದು ಪೊಲೀಸ್ ವ್ಯವಸ್ಥೆ ಇರ್ಬೋದು ವಿಫಲವಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ SKDRDPಯ ಒಂದು ಅಕ್ರಮ ಬಡ್ಡಿ ದಂಧೆಯಿಂದ ನೊಂದವರು, ಕಿರುಕುಳಕ್ಕೆ ಒಳಗಾದವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವಾಗ ಪೊಲೀಸ್ ಸ್ಟೇಷನ್ಗಳಲ್ಲಿ ಹತ್ತಾರು ಪ್ರಶ್ನೆಗಳು, ಇದು ಯಾಕೆ, ಇದು ಏನು, ಇದು ನೀವು ತೆಗ್ದಿದ್ದೀರಲ್ಲ, ಕಟ್ಟಬೇಕಲ್ಲ ಅನ್ನುವಂಥ ಪ್ರಶ್ನೆಗಳು, ಜೊತೆಗೆ ಇದು ಸರಿ ಇಲ್ಲ ಅಂತ ನೀವು ಹೇಗೆ ಹೇಳ್ತೀರಿ ಅನ್ನುವಂಥ ಪ್ರಶ್ನೆ, ನಿಮ್ಮ ಏನು ಮನೆ ಮನೆಗೆ ಬರ್ತಾ ಇದ್ದಾರಲ್ಲ ಅವರು ಸಿಬ್ಬಂದಿಗಳು, ಸೇವಾ ಪ್ರತಿನಿಧಿಗಳು, ಅವರ ಮೇಲೆ ಕಂಪ್ಲೇಂಟ್ ಮಾಡಿ, ಮುಖ್ಯಸ್ಥರ ಮೇಲೆ ಯಾಕೆ ಮಾಡ್ತೀರಿ, ಅವರು ನಿಮ್ಮ ಮನೆಗೆ ಬರ್ತಾ ಇದ್ದಾರಾ, ಅವರು ವಸೂಲಿಗೆ ಬಂದಿದ್ದಾರಾ, ಅವರು ನಿಮ್ಗೆ ಟಾರ್ಚರ್ ಕೊಟ್ಟಿದ್ದಾರಾ, ಯಾಕೆ ಅವರ ಹೆಸರು ಅನ್ನುವ ಪ್ರಶ್ನೆಗಳನ್ನು ಪೊಲೀಸ್ ಸ್ಟೇಷನ್ಗಳಲ್ಲಿ ಕೇಳ್ತಾ ಇದ್ರು. ಜನರಿಗೆ ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬದಲಾವಣೆ ಆಗ್ತಾ ಇದೆ. ಜನರು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಿಬ್ಬಂದಿಗಳಿಗೆ ಯಾಕೆ ಸರ್ ನಾವು ಕೊಡ್ಬೇಕು, ಇದರ ಮುಖ್ಯಸ್ಥರಿಂದ ಅಲ್ವಾ ಇದೆಲ್ಲ ಆಗ್ತಾ ಇರುವುದು ಅನ್ನುವ ಪ್ರಶ್ನೆಯನ್ನು ಕೇಳುವ ಮಟ್ಟಕ್ಕೆ ಜನರು ಬೆಳೆದಿದ್ದಾರೆ. ಇದಕ್ಕೆ ಕಾರಣ ಯೂಟ್ಯೂಬ್ ಚಾನೆಲ್ಗಳು. ಯೂಟ್ಯೂಬ್ ಚಾನೆಲ್ಗಳಲ್ಲಿ ದಿನ ದಿನ ಮಾಹಿತಿ ಸಿಗ್ತಾ ಇದೆ. ಯೂಟ್ಯೂಬ್ ಚಾನೆಲ್ಗಳು ಅವರಾಗಿ ಸೃಷ್ಟಿ ಮಾಡಿದ ಮಾಹಿತಿಗಳಲ್ಲ, ಜನರು ತಮ್ಮ ಅನುಭವಗಳನ್ನು ಫೋನ್ ಮಾಡಿ ತಿಳಿಸಿ, ಈ ತರ ಆಗಿದೆ ಸರ್, ಈ ತರ ಮೋಸ ಆಗಿದೆ ಸರ್, ಇದರಲ್ಲಿ ಮೋಸ ಆಗಿದೆ, ಇದರಲ್ಲಿ ಮೋಸ ಆಗಿದೆ ಅನ್ನೋದನ್ನು ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಬಿಚ್ಚಿ ಬಿಚ್ಚಿ ಹೇಳ್ತಾ ಇದ್ದಾರೆ. ಹಾಗಾಗಿ ಜನರು ಜಾಗೃತರಾಗಿದ್ದಾರೆ. ಇದರಲ್ಲಿ ಏನೋ ಸಮಸ್ಯೆ ಇದೆ, ಇದು ಸರಿ ಇಲ್ಲ ಅನ್ನುವ ಒಂದು ಮಟ್ಟಕ್ಕೆ ಜನರು ಈಗ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕಂಪ್ಲೇಂಟ್ ಆಗ್ತಾ ಉಂಟು ಎಲ್ಲ ಕಡೆ. ಈಗಾಗಲೇ ಒಂದು 42 NCR ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಆಗಿದೆ. NCR ಮಾಡುವಾಗ ಮಾತ್ರ ತುಂಬಾ ಸಮಸ್ಯೆ, ಪೊಲೀಸ್ನವರದ್ದು ಒಂದು ಪ್ರಶ್ನೆಗಳಿಂದ ತುಂಬಾ ಸಮಸ್ಯೆ ಆಗಿದೆ, ತುಂಬಾ ಕಡೆ ಆಗಿದೆ.
ಸಿಬ್ಬಂದಿಗಳ ಮೇಲೆ ಕೂಡ ಆಗಿದೆ, SKDRDP ಸಂಸ್ಥೆಯ ಮುಖ್ಯಸ್ಥರ ಮೇಲೆ ಕೂಡ ಆಗಿದೆ, ಎಲ್ಲವೂ ಮಾಡಿದ್ದಾರೆ. ಆದರೆ ಇವತ್ತು ಯಾರ ಮೇಲೆ FIR ಆಗಿದೆ ನೋಡಿ, ಆ ವ್ಯಕ್ತಿ ಎಲ್ಲ ಪ್ರಕ್ರಿಯೆ ಇಲ್ಲಿ ಏನ್ ನಡೀತಾ ಇದೆ ಫೀಲ್ಡ್ ಅಲ್ಲಿ, ಸೇವಾ ಪ್ರತಿನಿಧಿಗಳು ಏನು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಅಥವಾ ಪೊಲೀಸ್ ಸ್ಟೇಷನ್ಗಳನ್ನು ಅಲ್ಲಿ ಏನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಈ ತರ ಅದನ್ನು ತಕೊಳ್ಬೇಡಿ ಅನ್ನುವಂಥದ್ದು ಇರ್ಬೋದು. ಅಥವಾ ಜೊತೆಗೆ ನಮ್ಮ ಸೌಜನ್ಯ ಹೋರಾಟಗಾರರು ಎಲ್ಲೆಲ್ಲ ಹೋಗ್ತಾರೆ, ಜನರನ್ನು ಜಾಗೃತಿ ಮಾಡ್ತಾ ಇದ್ದಾರೆ, ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಜಿಲ್ಲೆಯಲ್ಲಿ, ಅಲ್ಲಿಗೆಲ್ಲ ತಮ್ಮ ಜನರನ್ನು ಪೇಮೆಂಟ್ ಕೊಟ್ಟು ಮಹಿಳೆಯರನ್ನು ಎಲ್ಲ ಅಲ್ಲಿಗೆ ಕಳಿಸಿ ದಾಂಧಲೆ ಎಬ್ಬಿಸುವಂಥದ್ದಿರ್ಬೋದು, ನಮ್ಮ ಹೋರಾಟಗಾರರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನಗಳಿರ್ಬೋದು, ಹಿಂದೆ ಇರುವಂತ ದೊಡ್ಡ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಕೆಲಸ ಮಾಡ್ತಾ ಇದ್ದಂತ ವ್ಯಕ್ತಿ ಸೀನಪ್ಪ ಅನ್ನುವರು, ಅವರ ಮೇಲೆ FIR ಆಗಿದೆ ಇವತ್ತು. ಎಲ್ಲರನ್ನು ಚೂ ಬಿಟ್ಟು ಸಮಾಜದಲ್ಲಿ ಗೊಂದಲ ಎಬ್ಬಿಸಿ ಸಂಘದ ಸದಸ್ಯರನ್ನು ಅವರವರೊಳಗೆ ಎತ್ತಿಕಟ್ಟಿ ಇಡೀ ಒಂದು ಸಮಾಜದಲ್ಲಿ ಸಂಸಾರದ ಒಳಗೆ ಎಲ್ಲ ಗೊಂದಲ ಎಬ್ಬಿಸಿ ಎಲ್ಲವನ್ನು ಮಾಡ್ತಾ ಇದ್ದಂತ ವ್ಯಕ್ತಿಗಳ ಮೇಲೆ ಇವತ್ತು FIR ಆಗಿದೆ. ಹಾಗಾಗಿ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ನಾನು. ಸಮಾಜ ಜಾಗೃತ ಆಗ್ತಾ ಉಂಟು, ಪೊಲೀಸ್ ವ್ಯವಸ್ಥೆ ನಮ್ಮ ಕೈಯಲ್ಲಿ ಉಂಟು, ಕಾನೂನು ನಮ್ಮ ಕೈಯಲ್ಲಿ ಉಂಟು, ರಾಜಕೀಯ ವ್ಯಕ್ತಿಗಳು ನಮ್ಮ ಕೈಯಲ್ಲಿದ್ದಾರೆ ಅನ್ನುವಂಥ ಭ್ರಮೆಯಲ್ಲಿರುವಂತ SKDRDPಯ ಮುಖ್ಯಸ್ಥರು ಆ ಭ್ರಮೆಯಿಂದ ನಿಧಾನವಾಗಿ ಹೊರಗೆ ಬರ್ಬೇಕಾಗ್ತದೆ. ಸಮಾಜ ಬದಲಾಗ್ತಾ ಇದೆ. ಒಂದು ಕಾಲದಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನು ಆಳ್ತಾ ಇದ್ರು, ಅವರು ಕೂಡ ಅದೇ ಭ್ರಮೆಯಲ್ಲಿದ್ರು. ನಾವು ಭಾರತವನ್ನು ನಮ್ಮ ಕಪಿಮುಷ್ಟಿಯೊಳಗೆ ಇಟ್ಟುಕೊಂಡು ಇಲ್ಲಿಯ ಜನರನ್ನು ನಾವು ಆಳ್ತೇವೆ ಅಂತ. ಆದ್ರೆ ಕೊನೆಗೆ ಏನಾಯ್ತು, ಜನರು ಜಾಗೃತರಾದ್ರು. ಜನರು ಎಚ್ಚೆತ್ತಾಗ ಏನು ಮಾಡ್ಲಿಕ್ಕಾಗುದಿಲ್ಲ, ಯಾವ ಶಕ್ತಿಯೂ ಕೂಡ ನಡೆಯುವುದಿಲ್ಲ. ಇಡೀ ಸಮಾಜ ಜಾಗೃತ ಆದಾಗ, ಇಡೀ ದೇಶದ ಜನರು ಜಾಗೃತ ಆದಾಗ ನಾವು ಸ್ವಾತಂತ್ರ್ಯವನ್ನು ಬೇರೆ ಬೇರೆ ರೀತಿಯ ಹೋರಾಟದಿಂದ ನಮ್ಮ ದೇಶದಲ್ಲಿ ನಮ್ಮ ಹಿರಿಯರು ನಮ್ಗೆ ತೆಗೆಸಿಕೊಟ್ಟಿದ್ದಾರೆ. ಅಲ್ಲಿಯೂ ನಡೆದಿದೆ ಕುತಂತ್ರಗಳು, ಬೇರೆ ಬೇರೆ ತಂತ್ರಗಳು ನಡೆದಿದೆ. ಒಡೆದು ಆಳುವ ನೀತಿಯನ್ನು ಮಾಡಿದ್ದಾರೆ, ಜನರನ್ನು ಎತ್ತಿ ಕಟ್ಟುವಂತ ಕೆಲಸಗಳಾಗಿದೆ, ಸಾಮದಾನ ಭೇದ ದಂಡ ಎಲ್ಲವನ್ನು ಪ್ರಯೋಗ ಮಾಡಿದ್ದಾರೆ. ಆದ್ರೆ ಕೊನೆಗೆ ಗೆದ್ದದ್ದು ಜನಶಕ್ತಿ. ಅದೇ ಇವತ್ತಾಗ್ತದೆ. ನಿಮ್ಮ ಯಾವ ಶಕ್ತಿಯು ಕೂಡ ಜನರ ಶಕ್ತಿಯ ಮುಂದೆ ನಿಲ್ಲುವುದಿಲ್ಲ. ಯಾವತ್ತು ಜನರು ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಯಾವಾಗ ಜನರು ಜಾಗೃತರಾಗಿದ್ದಾರೆ, ತಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ತಮ್ಮ ಹಣದ ಲೆಕ್ಕವನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ತಮಗಾಗುತ್ತಿರುವಂತ ಮೋಸ ವಂಚನೆ ಏನಿದೆ ಅದರ ಬಗ್ಗೆ ಇವತ್ತು ಧ್ವನಿ ಎತ್ತಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನೋಡಿ, ಆವತ್ತಿನಿಂದ ನಿಮ್ಮ ಸೋಲು ಒಂದೊಂದೇ ಹೆಜ್ಜೆ ನಿಮಗೆ ಸೋಲು ಬರ್ತಾ ಇರ್ತದೆ. ನೆನಪಿಟ್ಟುಕೊಳ್ಳಿ, ಯಾವತ್ತು ಕೂಡ ಎಲ್ಲವೂ ನಮ್ಮ ಕಪಿಮುಷ್ಟಿಯಲ್ಲಿದೆ, ನಾವು ಎಲ್ಲರನ್ನೂ ಖರೀದಿ ಮಾಡ್ತೇವೆ ಅನ್ನುವಂಥ ಭ್ರಮೆಯಲ್ಲಿ ನೀವು ಇರಬೇಡಿ. ಇವತ್ತು ನಿಮಗೆ ದೊಡ್ಡ ದೊಡ್ಡ ಏಟುಗಳು ಮುಂದೆ ಬೀಳಲಿಕ್ಕಿದೆ. ಯಾಕೆ ಅಂತ ಹೇಳಿದ್ರೆ ಸಮಾಜ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಇಲ್ಲಿಯವರೆಗೆ ಕಣ್ಣು ಮುಚ್ಚಿ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಆ ಪುಸ್ತಕದಲ್ಲಿ ಅಂಟಿಸಿಕೊಟ್ಟಿದ್ದೀರಲ್ಲ, ಅದನ್ನು ನೋಡಿಕೊಂಡು ಪಾಪ ಕಟ್ಟುತ್ತಾ ಬಂದಿದ್ದಾರೆ, ಯಾವುದನ್ನು ಕೇಳಲಿಲ್ಲ. ಆದ್ರೆ ಇವತ್ತು ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಹತ್ರ ಇಲ್ಲ, ನಿಮ್ಮ ಹತ್ರ ಯಾವ ಡಾಕ್ಯುಮೆಂಟು ಇಲ್ಲ, ನೀವು ಮಾಡ್ತಾ ಇರುವುದು ಅಕ್ರಮ ಬಡ್ಡಿ ದಂಧೆ. ಹಾಗಾಗಿ ನಿಮ್ಮ ಯಾವ ಉತ್ತರಗಳಿಂದಲೂ ಜನರು ಸಂತೃಪ್ತರಾಗ್ತಾ ಇಲ್ಲ. ಅವರಿಗೆ ಗೊತ್ತಾಗಿದೆ ಇದು ಅಕ್ರಮ ಬಡ್ಡಿ ದಂಧೆ ಅಂತ. ಜನರು ಇನ್ನು ಮುಂದೆ ಧೈರ್ಯದಿಂದ ಮುಂದೆ ಬರ್ತಾರೆ. ಸುಗ್ರೀವಾಜ್ಞೆ ಜಾರಿಯಾದ ಮೇಲೂ, ರಾಜ್ಯಪಾಲರ ಅಂಕಿತ ಬಿದ್ದ ಮೇಲೂ ದಿನನಿತ್ಯ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆತ್ಮಹತ್ಯೆಯ ಒಂದು ಸುದ್ದಿಗಳು ನಮಗೆ ಬರ್ತಾ ಉಂಟು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಸುಗ್ರೀವಾಜ್ಞೆ ಬಂದಿದೆ, ರಾಜ್ಯಪಾಲರ ಅಂಕಿತ ಬಿದ್ದಿದೆ, ಆದ್ರೆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ. ಯಾಕೆಂತ ಹೇಳಿದ್ರೆ ಜನರು ಆತ್ಮಹತ್ಯೆಗೆ ಒಂದು ಮುಂದೆ ಹೋಗ್ತಾ ಇದ್ರೆ, ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆ ಇಲ್ಲದೆ ಮಾಡಿಕೊಳ್ತಾ ಇದ್ದಾರೆ. ಅಂತ ಕೆಲಸಗಳು ಕೂಡ ಆಗಿದೆ. ಇತ್ತೀಚೆಗೆ ಒಂದು 2-3 ಕೇಸಲ್ಲಿ SKDRDP ಹೆಸರನ್ನು ಮೆನ್ಷನ್ ಮಾಡಿ ಅವ್ರ ಡೆತ್ ನೋಟಲ್ಲಿ ಬರ್ದೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದ್ರೂ ಅಲ್ಲಿ ಏನ್ ನಡೆದಿದೆ, ಹಣದಿಂದಾಗಿ ಮನೆಯವರನ್ನು ಖರೀದಿ ಮಾಡುವಂತ ಕೆಲಸ ಆಗಿದೆ. ಡೆತ್ ನೋಟನ್ನು ಯಾರ ಕೈಗೂ ಸಿಗದಂತೆ ಮಾಡುವಂತ ಕೆಲಸಗಳು ನಡೆದಿದೆ SKDRDP ಇಂದ. ರಾಣಿಬೆನ್ನೂರಿನಲ್ಲಿ ಕೂಡ ಅದೇ ರೀತಿಯಾಗಿದೆ. ಮೂಡುಬಿದ್ರೆಯಲ್ಲಿ ಒಂದು ಕೇಸ್ ಆಗಿತ್ತು, ಅದು ಕೂಡ ಹಾಗೆ ಮಾಡಿದ್ರು. ಮೊನ್ನೆ ತಾನೇ ಇನ್ನೊಂದು ಕೇಸ್ ಆಯ್ತು, ಅದು ಕೂಡ ಒಂದು ಸುಮಾರು ಮೈಕ್ರೋ ಫೈನಾನ್ಸ್ ಬೇರೆ ಬೇರೆ ಸಾಲ ನೀಡುವ ಸಂಸ್ಥೆಗಳಿಂದ ಹಣ ತೆಗೆದಿದ್ರು. ಅದರಲ್ಲಿ ಮೇನ್ SKDRDP ಸಹ ಉಂಟು. ಅದರ ಹೆಸರು ಬರದಂತೆ ನೋಡಿಕೊಳ್ಳುವಂತ ಕೆಲಸಗಳು ಕೂಡ ನಡೆದಿದೆ. ಅಂದ್ರೆ ಹಣ ಕೊಟ್ಟು ಮನೆಯವರನ್ನು ಖರೀದಿ ಮಾಡುವಂತ ಕೆಲಸ. ಗಾದೆ ಇತ್ತು, ಹಣ ಕಂಡ್ರೆ ಹೆಣ ಕೂಡ ಬಾಯಿ ಬಿಡ್ತದೆ ಅಂತ. ಈಗ ಹಣ ಕಂಡ್ರೆ ಹೆಣದ ಮನೆಯವರು ಬಾಯಿ ಮುಚ್ಚುತ್ತಾರೆ ಅನ್ನುವಂಥ ಸ್ಥಿತಿಗೆ ಬಂದು ತಲುಪಿದೆ. ಇದನ್ನು ಮಾಡ್ತಾ ಇದೆ SKDRDP. ಇದು ಆಗಬಾರ್ದು ಸಮಾಜದಲ್ಲಿ. ಯಾಕೆಂತ ಹೇಳಿದ್ರೆ ನ್ಯಾಯ ಅನ್ನುವುದುಂಟಲ್ಲ, ಅದು ಒಬ್ಬೊಬ್ಬರ ನ್ಯಾಯ ಅಲ್ಲ, ಸಾಮಾಜಿಕ ನ್ಯಾಯ, ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಒಂದು ಮನೆಗೆ ಹಣ ಕೊಟ್ರೆ ಅಲ್ಲಿದ್ದು ಪರಿಹಾರ ಆಗ್ಬೋದು, ಸಮಸ್ಯೆ ಆಗುದಿಲ್ಲ ಪರಿಹಾರ, ಒಂದು ಸ್ವಲ್ಪ ದಿನಕ್ಕೆ ಅದು ಹಣ ಬರ್ಬೋದು. ಆದ್ರೆ ನ್ಯಾಯ ಅನ್ನೋದು ಅದು ಶಾಶ್ವತ, ಅದು ಎಲ್ಲರಿಗೂ ಸಿಗ್ಬೇಕು. ಅದು ಆ ಒಂದು ಯೋಚನೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬರ್ಬೇಕು. ಅದು ಬಿಟ್ಟು ನಮ್ಗೆ ಹಣ ಕೊಟ್ರು ಅಂತ ಹೇಳಿ ನಾವು ನಮ್ಗೆ ಯಾರು ಅಷ್ಟು ಸಮಯ ಟಾರ್ಚರ್ ಕೊಟ್ಟಿದ್ದಾರೆ, ನಮ್ಮ ಒಂದು ಮನೆಯ ಅಮೂಲ್ಯ ಜೀವ ಹೋಗಿದೆ ನೋಡಿ, ಅದನ್ನು ಕೂಡ ಲೆಕ್ಕಿಸದೆ ಹಣಕ್ಕೋಸ್ಕರ ಬಾಯಿ ಮುಚ್ಚಿದ್ರೆ ನಾವು ನಮ್ಮ ಆತ್ಮಸಾಕ್ಷಿಗೆ ಮಾಡಿಕೊಳ್ಳುವ ಮೋಸ ಅದು. ಅದನ್ನು ಯಾವತ್ತೂ ಕೂಡ ಮಾಡಬಾರ್ದು. ಸಮಾಜ ಅದನ್ನೊಂದು ಅರ್ಥ ಮಾಡಿಕೊಳ್ಬೇಕು. ಅಂತ ಕೆಲಸವನ್ನು SKDRDP ಮಾಡ್ತಾ ಇದೆ. ಬೇರೆ ಬೇರೆ ಸಮಾಜದಲ್ಲಿ ಗೊಂದಲ ಎಬ್ಬಿಸುವಂತ ಕೆಲಸ, ಸಂಸಾರಗಳನ್ನು ಒಡೆಯುವಂತ ಕೆಲಸ, ಸಮಾಜದಲ್ಲಿ ಸ್ನೇಹಿತರಾಗಿ ಬಾಳ್ಬೇಕಾಗಿದ್ದಂಥ ನೆರೆಕರೆಯವರನ್ನು ಒಡೆದು ಆಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಂಥದ್ದನ್ನು ಮಾಡುವಂತ ಈ ಯಾರು SKDRDP ಸಂಸ್ಥೆ, ಅವರಿಗೆ ಯಾವತ್ತಿಗೂ ಕೂಡ ದೇವರು ಒಳ್ಳೇದು ಮಾಡುವುದಿಲ್ಲ. ಯಾಕೆಂತ ಹೇಳಿದ್ರೆ ಇದನ್ನೆಲ್ಲ ನೋಡುವವನ ಮೇಲೆ ಒಬ್ಬನಿದ್ದಾನೆ, ಅವನು ಖಂಡಿತವಾಗಿಯೂ ಇದಕ್ಕೆ ಸರಿಯಾದ ಏನು ಉತ್ತರ ಕೊಡುವ ಸಮಯದಲ್ಲಿ ಕೊಟ್ಟೇ ಕೊಡ್ತಾನೆ. ಅದನ್ನು ಅರ್ಥ ಮಾಡಿಕೊಳ್ಬೇಕು. ಬೇರೆ ಬೇರೆ ರೀತಿಯಲ್ಲಿ SKDRDP ಒಂದೊಂದು ನಾನು ಹೇಳಿದೆ ನೋಡಿ, ಸಾಮ ದಾನ ಭೇದ ದಂಡ ಅನ್ನುವಂಥದ್ದು ಅದೆಲ್ಲ ಪ್ರಯೋಗ ಕೂಡ ಮಾಡ್ತಾ ಇದ್ದಾರೆ. ನಾವು ಬೇರೆ ಬೇರೆ ಕಡೆಯಿಂದ ನಮ್ಗೆ ಕಾಲ್ ಬರ್ತಾ ಇರ್ತದೆ ಸಮಸ್ಯೆ ಆದಾಗ. ನಾನು ಒಂದು ವಿಚಾರ ನಿಮ್ಮ ಹತ್ರ ಹೇಳಲೇಬೇಕು ಇವತ್ತು. ನಮ್ಗೆ ಒಂದು ಕೊಪ್ಪಳ ಜಿಲ್ಲೆಯಿಂದ ಒಂದು ಕಾಲ್ ಬಂದಿತ್ತು. ಮೇಡಮ್, ತುಂಬಾ ಸಮಸ್ಯೆ ಆಗ್ತಾ ಇದೆ, ನನ್ನ ಅಮ್ಮ ಸದಸ್ಯ ಆಗಿದ್ರು ಸಂಘದಲ್ಲಿ, ಅವರಿಗೆ ಪಾಪ ತುಂಬಾ ಟಾರ್ಚರ್ ಆಗ್ತಾ ಇದೆ, ಮನೆಯಲ್ಲಿ ನಮ್ಮ ಅಪ್ಪ ಆರೋಗ್ಯ ಸರಿ ಇಲ್ಲ, ಮನೆಯಲ್ಲಿ ಕಟ್ಟುವ ಸ್ಥಿತಿಯಲ್ಲಿ ಇಲ್ಲ ಮೇಡಮ್, ಹಾಗಾಗಿ ಸ್ವಲ್ಪ ಸಮಯ ಕೊಡಿ ಅಥವಾ ಬ್ಯಾಂಕಲ್ಲಿ ಕಟ್ಟುವಂತ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ರೆ ಕೇಳುದಿಲ್ಲ ಮೇಡಮ್. ಹಾಗಾಗಿ ಮನೆಯಲ್ಲಿ ಬಂದು ಟಾರ್ಚರ್ ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಮಾಡ್ಬೇಕು, ನನ್ಗೆ ಯಾವ ರೀತಿ ಮಾಡ್ಬೇಕಂತ ಗೊತ್ತಿಲ್ಲ ಅಂತ ಕೇಳಿದ್ರು. ಹೇಳಿದೆ ನಾನು, ಈ ತರ ನಿಮ್ಮೆಲ್ಲ ಸಮಸ್ಯೆ ಬರೆಯಿರಿ, ಕಂಪ್ಲೇಂಟ್ ಮಾಡಿ ಅಂತ ಹೇಳಿದೆ. ಕಂಪ್ಲೇಂಟಿಗೆ ಹೋಗಿ ಆಮೇಲೆ ನನ್ಗೆ ಕಾಲ್ ಮಾಡಿ ಅಂತ ಹೇಳಿದೆ. ಆಯ್ತು ಮೇಡಮ್ ಅಂತ ಹೇಳಿದ್ರು, ಎಲ್ಲ ಮಾಡಿದ್ರು. ಕಂಪ್ಲೇಂಟ್ ಆಗಿದೆಯಾ ಅಂತ ಕೇಳಲಿಕ್ಕೆ ಒಂದೆರಡು ದಿನ ಬಿಟ್ಟು ಏನಾಯ್ತು, ಕಂಪ್ಲೇಂಟ್ ಆಗಿದೆಯಾ, ಇನ್ನು ಕೂಡ ಸಮಸ್ಯೆ ಉಂಟಾ ಅಂತ ಕೇಳಲಿಕ್ಕೆ ವಿಚಾರಿಸ್ಲಿಕ್ಕೆ ನಾನು ಕಾಲ್ ಮಾಡಿದೆ. ಆಗ ಆ ಹುಡುಗಿ ಏನ್ ಹೇಳಿದ್ಲು, ಅವಳು ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಾಳೆ, ತಾಯಿ ಇದ್ದು ಸಂಘ. ಅವಳು ಏನ್ ಹೇಳಿದ್ಲು, ಇಲ್ಲ ಮೇಡಮ್ ಅದು ಸೆಟ್ಲ್ಮೆಂಟ್ ಆಯ್ತು ಅಂತ ಹೇಳಿದ್ಲು. ಹೌದಾ, ಹೇಗೆ ಸೆಟ್ಲ್ಮೆಂಟ್ ಆಯ್ತು, ಯಾವ ರೀತಿಯ ಸೆಟ್ಲ್ಮೆಂಟ್ ಅಂತ ಕೇಳಿದೆ ನಾನು. ಅದಕ್ಕೆ ಅವಳು ಹೇಳಿದ್ಲು, ಸೆಟ್ಲ್ಮೆಂಟ್ ಅಂದ್ರೆ ಮೇಡಮ್ ಅದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ಲಿಕ್ಕೇನೆ ಬಿಡ್ಲಿಲ್ಲ ನಮ್ಮನ್ನು, ನಮ್ಮ ಊರಿನ ಪಂಚಾಯತಿ ಸದಸ್ಯರು ಮತ್ತೆ ಊರಿನ ಮುಖಂಡರು ಮತ್ತೆ ಪೊಲೀಸ್ನವರೆಲ್ಲ ಮಧ್ಯಸ್ಥಿಕೆ ವಹಿಸಿ ನಮ್ಮ ತಂದೆ ಮತ್ತು ತಾಯಿ ಕಂಪ್ಲೇಂಟೇ ಕೊಡದಾಗಿ ಮಾಡಿದ್ರು ಅಂತ ಹೇಳಿದ್ರು. ಹೌದಾ, ಅದಕ್ಕೆ ಒಪ್ಪಿಕೊಂಡ್ರ ನಿಮ್ಮ ಮನೆಯವರು ಅಂತ ಹೇಳಿ. ಅದಕ್ಕಿಲ್ಲ ಮೇಡಮ್, ಅದು ನಮ್ಮ ಸಾಲವನ್ನೇ ಮನ್ನಾ ಮಾಡಿದ್ರು ಅಂತ. ನೀವು ತಿಳ್ಕೊಳ್ಳಿ, ಸಾಲವನ್ನು ಮನ್ನಾ, ಕಂಪ್ಲೇಂಟ್ ಆಗದಂತೆ ತಡೆಯಲು ಸಾಲವನ್ನೇ ಮನ್ನಾ ಮಾಡ್ತಾರೆ ಅನ್ನುವಂಥ ಸ್ಥಿತಿ ಇದ್ರೆ ನೀವು ನಡೆಸ್ತಾ ಇರುವುದು ಅಕ್ರಮ ಬಡ್ಡಿ ದಂಧೆ ಅನ್ನುವುದಕ್ಕೆ ಬೇರೆ ಸಾಕ್ಷಿ ಬೇಕಾ ಅಂತ ಕೇಳುದು ನಾನು. ಅವರಿಗೆ ಮೊದ್ಲಿಗೆ ಹೇಳಿದ್ರಂತೆ, ಅವರದ್ದು 40,000 45,000 ಸಾಲ ಇತ್ತು, ಮೊದ್ಲಿಗೆ ಹೇಳಿದ್ರಂತೆ ಅರ್ಧ ಕಟ್ಟಿ ಅದರದ್ದು ಅಂತ. ಇದು ಮಾರ್ಕೆಟಲ್ಲಿ ಮೀನಿನ ವ್ಯಾಪಾರ ಮಾಡ್ತಾರೆ ನೋಡಿ, ಆ ತರ 20 ಕಟ್ತೀರಾ ಅಂತ ಕೇಳಿದ್ರಂತೆ. ಇಲ್ಲ, ನಾವು ಕಟ್ಲಿಕ್ಕೆ ಆಗುದಿಲ್ಲ ಅಂತ. 15 ಕಟ್ತೀರಾ ಅಂತ ಹೇಳಿದ್ರಂತೆ. 15 ಸಹ ಆಗುದೇ ಇಲ್ಲ, ನಾವು ಕಟ್ಲಿಕ್ಕೆ ಸಾಧ್ಯ, ಒಂದು ಪೈಸೆ ಕೂಡ ಈಗ ಕಟ್ಲಿಕ್ಕೆ ಸಾಧ್ಯ ಇಲ್ಲ, ಸಮಯ ಇದಾದ್ರೆ ಆಮೇಲೆ ನಮ್ಗೆ ಎಲ್ಲ ವ್ಯವಸ್ಥೆ ಆದ್ರೆ ಆಮೇಲೆ ಕಟ್ತೇವೆ ಅಂತ ಹೇಳಿದ್ರಂತೆ. ಕಂಪ್ಲೇಂಟ್ ಕೊಡ್ತೇವೆ ನಾವು, ನಮ್ಗೆ ತೊಂದರೆ ಕೊಡ್ತಾರೆ ಅಂತ. ಕೊನೆಗೆ ಎಲ್ಲಿ ತನಕ ಬಂತು ಅಂತ ಹೇಳಿದ್ರೆ, ಯಾವುದು ಸಹ ಕಟ್ಟಬೇಡಿ, ನಿಮ್ಮ ಸಾಲ ಮನ್ನಾ ಆಯ್ತು, ಕಂಪ್ಲೇಂಟ್ ಒಂದು ಕೊಡಬೇಡಿ ಅಂತ. ಕಂಪ್ಲೇಂಟ್ ಕೊಡಬೇಡಿ, ಸಾಲ ಮನ್ನಾ ಮಾಡ್ತೇವೆ, ನಿಮ್ಮದಲ್ಲಿ ಉಳಿತಾಯ ಉಂಟು ಅದನ್ನು ಕಟ್ ಮಾಡ್ತೇವೆ, ನೀವು ಇನ್ಶೂರೆನ್ಸ್ ಕಟ್ಟಿದ ಹಣ ಕಟ್ ಮಾಡ್ತೇವೆ, ನಿಮ್ಮ ಎಲ್ಲ ಸಾಲ ಮನ್ನಾ ಆಯ್ತು, ನೀವು ಮಾತ್ರ ಕಂಪ್ಲೇಂಟ್ ಒಂದು ಕೊಡಬೇಡಿ ಅಂತ. ಅದನ್ನು ಹೇಳಿದಾಗ ನಾನು ಆ ಹುಡುಗಿ ಹತ್ರ ಕೇಳಿದೆ, ಹೆಣ್ಮಗಳ ಹತ್ರ ಕೇಳಿದೆ, ನಿನ್ಗೆ ಇದರಿಂದ ಏನ್ ಅರ್ಥ ಆಯ್ತು ಅಂತ. ಅವಳು ಹೇಳಿದ್ಲು, ಇಲ್ಲ ಮೇಡಮ್, ತುಂಬಾ ಫ್ರಾಡ್ ಇದೆ ಇದರಲ್ಲಿ, ತುಂಬಾ. ಅವಳಿಗೆ ಅರ್ಥ ಆಯ್ತು ನೋಡಿ, ಈಗ ನೋಡಿ ನಮ್ಮನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಈ ತರ ಮಾಡಿದ್ರು, ಈ ತರ ಎಷ್ಟೋ ಜನರನ್ನು ಮಾಡಿರ್ಬೋದು, ಇದರಲ್ಲಿ ತುಂಬಾ ಫ್ರಾಡ್ ಇದೆ, ಇಲ್ಲದ್ರೆ ಯಾಕೆ ಆ ತರ ಮಾಡ್ಬೇಕು? ಅವರು ಕಾನೂನುಬದ್ಧವಾಗಿದ್ರೆ, ಅವರದೆಲ್ಲ ಡಾಕ್ಯುಮೆಂಟ್ ಸರಿ ಇದ್ರೆ, ಅವರು ಜನರಿಗೆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಾಗಿದ್ರೆ ಯಾಕೆ ಮಾಡ್ಬೇಕಿತ್ತು ಅನ್ನುವಂಥದ್ದು ಅವಳ ಬಾಯಿಂದ ಬಂತು. ಮುಂದೆ ಮಾತ್ರ ಅವರು ಖಂಡಿತ ಇದರಲ್ಲಿ ಮುಂದೆ ಹೆಜ್ಜೆ ಇಡ್ತಾರೆ. ಈಗ ಸ್ವಲ್ಪ ಸಮಸ್ಯೆಯಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಬಾಯಿ ಮುಚ್ಚಿರ್ಬೋದು, ಆದ್ರೆ ಅದು ಸತ್ಯ ಅನ್ನುವಂಥದ್ದು ಬೆಂಕಿಯಾಗಿ ಅದು ಹೊರಗೆ ಬಂದೇ ಬರ್ತದೆ, ಕಾದು ನೋಡಿ ಮುಂದೆ ಬರ್ತದೆ ಅಂತ ಬೇರೆ ಬೇರೆ ರೀತಿಯ ವಿಚಾರಗಳು ಸಮಾಜದಲ್ಲಿ ಆಗ್ತಾ ಇದೆ. ಮತ್ತೊಂದು, ಮೊನ್ನೆ ಒಂದು ಬೇಲೂರಿನಲ್ಲಿ ಒಂದು ಕೇಸ್ ಆಗಿತ್ತು, ಇದೇ ತರ ಡಾಕ್ಯುಮೆಂಟ್ ಕೊಡಿ, ಕಟ್ಟಬೇಕಾದ್ರೆ ನಮ್ಗೆ ಎಲ್ಲ ಡಾಕ್ಯುಮೆಂಟ್ ಬೇಕು, ನಾವು ಬ್ಯಾಂಕಿಗೆ ಕಟ್ತೇವೆ ಅನ್ನುವಂಥ ಪ್ರಶ್ನೆ ಒಂದು ಸಂಘದಲ್ಲಿ 2-3 ಜನ ಮಾಡಿದ್ರು. ಅದು ವಿಡಿಯೋ ಎಲ್ಲ ಮಾಡಿದ್ರು. ಅಂದ್ರೆ ವಿಡಿಯೋ ಈಗ ಅಗತ್ಯವಾಗಿ ಬೇಕು, ವಿಡಿಯೋ ಆಡಿಯೋ ಅನ್ನೋದು ಅಗತ್ಯವಾಗಿ ಬೇಕು. ಯಾಕೆ ಅಂತ ಹೇಳಿದ್ರೆ ಕೋರ್ಟಿಗೆ ಹೋದ್ರು ಸ್ಟೇಷನ್ಗೆ ಹೋದ್ರು ಸಾಕ್ಷಿ ಕೇಳ್ತಾರೆ. ಅದಕ್ಕಾಗಿ ಅವರು ಮನೆಗೆ ಬಂದು ಟಾರ್ಚರ್ ಮಾಡುವವರ ವಿಡಿಯೋ ಮಾಡಿದ್ರು, ಅದು ಯೂಟ್ಯೂಬ್ ಚಾನಲ್ ಬಂದಿತ್ತು. ಈ ಒಂದು ವಿಚಾರವನ್ನು ಇಟ್ಟುಕೊಂಡು ಅಲ್ಲಿ ಸೇವಾ ಪ್ರತಿನಿಧಿಗಳು ಮತ್ತು ಅವರ ಸಿಬ್ಬಂದಿಗಳು ಸೇರಿಕೊಂಡು ಒಂದು ನಾಟಕ ಮಾಡ್ಲಿಕ್ಕೆ ಹೊರಟಿದ್ರು. ಅಂದ್ರೆ ವಿಷ ಸೇವಿಸಿದ್ದೇವೆ, ಅಂದ್ರೆ ವಿಡಿಯೋ ಬಂತು, ನಮ್ಮ ಮಾನ ಮರ್ಯಾದೆ ಹೋಯಿತು ಅನ್ನುವಂಥ ಒಂದು ಕಾರಣವನ್ನು ಮುಂದಿಟ್ಟುಕೊಂಡು ಸೇವಾ ಪ್ರತಿನಿಧಿಯವರು ಏನೋ ಮಾತ್ರೆ ನುಂಗಿ ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ಪ್ರಚಾರ ಮಾಡಿ, ಈ ಯಾರು ವಿಡಿಯೋ ಆ ಮನೆಯಲ್ಲಿ ಯಾರ ಮನೆಯಲ್ಲಿ ವಿಡಿಯೋ ಆಗಿದೆ ನೋಡಿ, ಆ ಒಂದು ಹೆಣ್ಣು ಮಕ್ಕಳ ಮೇಲೆ FIR ಮಾಡುವಂತ ಕೆಲಸ ಮಾಡಿದ್ದೇವೆ ಅನ್ನೋದು ಹೇಳಿ FIR ಆಗಿದೆ ಅಂತ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಂಡ್ರು ಅವರನ್ನು. ಅವರು ಹೋದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ. ಇವರು ಹೋದಾಗ ಅಲ್ಲಿ ಯಾರು ಬರಬೇಕಿತ್ತು, ಇವರ ಮೇಲೆ ಕಂಪ್ಲೇಂಟ್ ಮಾಡಿದವರು ಮತ್ತು ಇವರಿಗೆ ತೊಂದರೆ ಕೊಟ್ಟು ಇವರಿಗೆ ಮತ್ತು ಅವರಿಗೆ ಮಧ್ಯೆ ಇರುವಂತ ವಿಚಾರ ಅಲ್ವಾ. ಆ ಒಂದು ಅಲ್ಲಿ ಯಾರು ಬಂದದ್ದು ಅಂತ ಹೇಳಿದ್ರೆ SKDRDP ಸಂಸ್ಥೆಯ ಇವರಿಗೆ ಪರಿಚಯ ಇಲ್ಲವದ ಎಲ್ಲೆಲ್ಲಿಂದಲೂ ತರಿಸಿದಂತ 50 ಜನ 100 ಜನ, ಇವರು ಹೋದದ್ದು 2-3 ಜನ ಮಾತ್ರ. ಅಲ್ಲಿ ಅಷ್ಟು ಜನರನ್ನು ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳಿಸಿ ಬೊಬ್ಬೆ ಹೊಡೆದು ದಾಂಧಲೆ ಎಬ್ಬಿಸಿ ಇವರನ್ನು ಎದುರಿಸುವಂತ ಬೆದರಿಸುವಂತ ಕೆಲಸ. ಅಂದ್ರೆ ಯಾರು ಕೂಡ ಸ್ಟೇಷನ್ಗೆ ಹೋಗ್ಬಾರ್ದು, ಸ್ಟೇಷನ್ಗೆ ಹೋದ್ರೆ ಅಥವಾ ಇಂಥದ್ದನ್ನು ವಿಡಿಯೋ ಮಾಡಿ ಬಿಟ್ರೆ ಅಥವಾ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತಾಡಿದ್ರೆ ಈ ತರ ಮಾಡ್ತೇವೆ ಅನ್ನುವುದನ್ನು ಸಮಾಜಕ್ಕೆ ತೋರಿಸುವಂತ ಕೆಲಸವನ್ನು ಇವರು ಮಾಡಿದ್ದು. ಆ ದಿನ ತುಂಬಾ ಗಲಾಟೆ ಎಲ್ಲ ಎಬ್ಬಿಸಿ ಅಲ್ಲಿ ದಾಂಧಲೆ ಎಬ್ಬಿಸಿ, ಆದ್ರೆ ಆ ಹೆಣ್ಣು ಮಕ್ಕಳು ಯಾರಿದ್ರು ನೋಡಿ ಚೂರು ಕೂಡ ಭಯ ಪಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿತ್ತು ನಾವು ನ್ಯಾಯದ ದಾರಿಯಲ್ಲಿ ಇದ್ದೇವೆ, ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ, ನಾವು ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಪ್ರಶ್ನೆ ಮಾಡ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ನಾವು ಬೇಡವಾದ ಕೆಲಸ ಮಾಡ್ಲಿಲ್ಲ ಅನ್ನೋದವರಿಗೆ ಧೈರ್ಯ ಇದ್ದ ಕಾರಣ ಅವರು ಭಾರಿ ಒಳ್ಳೆ ರೀತಿಯಲ್ಲಿ ಅದನ್ನು ಇದು ಮಾಡಿದ್ರು, ಹ್ಯಾಂಡ್ಲ್ ಮಾಡಿದ್ರು. ಪೊಲೀಸರ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟರು, ಯಾರಿಗೂ ಭಯ ಪಡ್ಲಿಲ್ಲ ಅವರು. ಆಮೇಲೆ ಸ್ಟೇಷನ್ ಅಲ್ಲಿ ಇಲ್ಲ, FIR ಮಾಡುದು ಬೇಡ, FIR ಮಾಡುವಂತ ವಿಷಯವೇ ಅಲ್ಲ ಅಂತ ಅವರನ್ನು ವಾಪಸ್ ಕಳಿಸಿ 2 ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅಂದ್ರೆ ಅವರು ಡಾಕ್ಯುಮೆಂಟ್ ಎಲ್ಲ ತಂದು ಕೊಡ್ತಾರಂತೆ, ನೀವು ಮತ್ತು ಅವರು ಎದುರು ಎದುರು ಕೂತ್ಕೊಂಡು ಮಾತಾಡಿ ಅಂತ ಹೇಳಿದ್ರು. 2 ದಿನ ಬಿಟ್ಟು ಅವರು ಅವರನ್ನು ಕರೆಸಿದ್ರು. ಆಗ್ಲೂ ಜನ ಹಾಗೆಯೇ ಬಂದಿದ್ರಂತೆ ಅವರು, ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ಏನ್ ಮಾಡ್ಲಿಕ್ಕೆ ಉಂಟು ಅವರಿಗೆ ಅಂತ ಗೊತ್ತಿಲ್ಲ. ಕೇಳುವ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರು, ಅವರು ಬರ್ಬೇಕು, ಆ ಸಿಬ್ಬಂದಿಗಳು ಬರ್ಬೇಕು ಹೊರತು ಯಾರ್ಯಾರನ್ನು ಕರ್ಕೊಂಡು ಬಂದು ಅಲ್ಲಿ ರೌಡಿಸಂ ಮಾಡುವಂತ ಕೆಲಸ ಯಾಕೆ ಬೇಕು? ಆದ್ರೂ ಬಂದಿದ್ರಂತೆ, ಇವರು ಭಯ ಪಡ್ಲಿಲ್ಲ. ಅವರೆಲ್ಲ ಡಾಕ್ಯುಮೆಂಟ್ ತೋರಿಸಿದ್ರಂತೆ. ಯಾವುದು ಅಂತ ಹೇಳಿದ್ರೆ ಕಂಪ್ಯೂಟರ್ ಪ್ರಿಂಟ್ ಡಾಕ್ಯುಮೆಂಟ್, ಯಾವುದು ಕೂಡ ಬ್ಯಾಂಕಿನ ಡಾಕ್ಯುಮೆಂಟು ಅಲ್ಲ ಅಥವಾ ಅಧಿಕೃತವಾದ ಯಾವುದೇ ಅವರು ಕೇಳಿದಂತ ಯಾವುದೇ ಡಾಕ್ಯುಮೆಂಟ್ ಅಲ್ಲ, ಎಲ್ಲ ಕಂಪ್ಯೂಟರ್ ಇಂದ ತೆಗೆದು ತಂದದ್ದು. ಮೊದಲು ಪುಸ್ತಕಕ್ಕೆ ಅಂಟಿಸಿದ್ದೇನಿದೆ ನೋಡಿ, ಅದೇ ತರದ ಡಾಕ್ಯುಮೆಂಟ್. ಇವರು ಹೇಳಿದ್ರಂತೆ ಇದು ಡಾಕ್ಯುಮೆಂಟ್ ಅಲ್ಲ, ಇದು ಈ ಮೊದಲೇ ನಮ್ಗೆ ಕೊಟ್ಟಿದ್ದಾರೆ, ಇಂಥ ಡಾಕ್ಯುಮೆಂಟ್ ನಮ್ಗೆ ಬೇಡ, ನಮ್ಗೆ ಬ್ಯಾಂಕ್ ಮುಖಾಂತರ ಸಾಲ ಸಿಗ್ತಾ ಇದೆ ಅಂತಾದ್ರೆ ಬ್ಯಾಂಕಿನದ್ದೇ ಎಲ್ಲವೂ ಬೇಕು ಅಂತ ಇವರು ಪಟ್ಟು ಹಿಡಿದ್ರಲ್ಲಿ.
ಆಮೇಲೆ ಅವರು ಲೆಕ್ಕ ಹೇಳಿದಾಗ ಇವರ ಲೆಕ್ಕವನ್ನು ಇವರು ಹೇಳಿದ್ರು, ನೋಡಿ ಇಷ್ಟಾಗ್ತದೆ ಇಷ್ಟಾಗ್ತದೆ. ಅವರು ಹೇಳುವುದು ಹೇಗೆ, ನಾವು ಅಷ್ಟಾಗುವಾಗ ಪೊಲೀಸ್ ಠಾಣೆಯಲ್ಲಿ SI ಇದ್ದಾರಲ್ಲ, ಅವರಿಗೆ ತಲೆ ಬಿಸಿಯಾಗಿತ್ತಂತೆ. ಅವರೇ ಹೇಳಿದ್ರಂತೆ, ಇದು ಯಾವ ತರದ ಲೆಕ್ಕ ಅಂತ ನನ್ಗೆ ಅರ್ಥ ಆಗುದಿಲ್ಲ, ಇದು ಇದರಲ್ಲಿ ಏನೋ ತೊಂದರೆ ಇದೆ, ಸಮಸ್ಯೆ ಇದೆ ಅಂತ ಕಾಣ್ತಾ ಉಂಟು, ಇದು ನಮ್ಗೆ ಆಗುವಂತ ವಿಷಯ ಅಲ್ಲ, ಇದು ಸಿವಿಲ್ ಮ್ಯಾಟರ್, ಇದನ್ನು ಕಾನೂನು ರೀತಿಯಲ್ಲಿ ನೋಡ್ಕೊಳ್ಳಿ ಅಂತೇಳಿ SKDRDP ಪರವಾಗಿ ಯಾರು ಬಂದಿದ್ರು ನೋಡಿ ಸಿಬ್ಬಂದಿಗಳು, ಅವರ ಹತ್ರ ಹೇಳಿದ್ರಂತೆ, ನಿಮ್ಮದೆಲ್ಲ ಸರಿ ಇದೆ ಅಂತ ಹೇಳ್ತೀರಲ್ಲ, ನಿಮ್ಮದೆಲ್ಲ ಸರಿ ಇದೆ ಅಂತಾದ್ರೆ ಕೋರ್ಟಲ್ಲಿ ಕೇಸ್ ಹಾಕಿ ಕಾನೂನು ಪ್ರಕಾರ ವಸೂಲಿ ಮಾಡಿ, ಇನ್ನು ಯಾವುದೇ ಕಾರಣಕ್ಕೂ ಯಾರ ಅವರ ಮನೆಗೆ ಹೋಗಿ ದಾಂಧಲೆ ಎಬ್ಬಿಸುವಂತಿಲ್ಲ ಅಂತ ಹೇಳಿ ಅವರಿಗೆ ಇದು ಹೇಳಿ ಎಲ್ಲ ವಿಚಾರವನ್ನು ಅವರಿಗೆ ತಿಳಿಸಿ, ಇನ್ನು ಮುಂದೆ ಹೀಗೆ ಮಾಡಬೇಡಿ ಅಂತ ಹೇಳಿ ಅವರನ್ನು ಕಳಿಸಿದ್ರಂತೆ. ಹಾಗಾದ್ರೆ ಅರ್ಥ ಮಾಡಿಕೊಳ್ಬೇಕು ನಾವು, ಡಾಕ್ಯುಮೆಂಟ್ ಕೊಡ್ತೇವೆ ಡಾಕ್ಯುಮೆಂಟ್ ಕೊಡ್ತೇವೆ ಅಂತ ಹೇಳಿ ಇದನ್ನು ಕೊಡ್ತಾ ಇದ್ದಾರೆ. ಇಂಥ ಕೆಲಸಗಳು ನಡೀತಾ ಇದೆ. ಹಾಗಾದ್ರೆ ಇದು ಅಕ್ರಮ ಬಡ್ಡಿ ದಂಧೆ ಅಲ್ಲ ಅಂತ ಯಾಕೆ ಹೇಗೆ ನಿರೂಪಿಸ್ತೀರಿ ನೀವು? ಹೇಗೆ ನಿರೂಪಿಸ್ತೀರಿ? ನಿಮ್ಮ ಹತ್ರ ಏನಿದೆ ಕೊಡ್ಲಿಕ್ಕೆ? ನಮ್ಮ ಹೋರಾಟಗಾರರು ಹೋದಲ್ಲಿಗೆ ನಿಮ್ಮ ಜನರನ್ನು ಕಳಿಸಿ ಗದ್ದಲ ಎಬ್ಬಿಸಿ ಅಲ್ಲಿ ದಾಂಧಲೆ ಮಾಡುವಂಥದ್ದು ಯಾಕೆ? ಅದು ಬಿಟ್ಟು ಪತ್ರಿಕಾಗೋಷ್ಠಿ ಮಾಡ್ಬೋದಲ್ಲ, ನಿಮ್ಮ ಮುಖ್ಯಸ್ಥರೆಲ್ಲ ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಅಲ್ಲ, ಇಡೀ ಸಮಾಜಕ್ಕೆ ಸತ್ಯ ತಿಳಿಸಿ ಅಲ್ಲ ನೀವು, ಅಥವಾ ಒಂದು ಡಿಬೇಟ್ ಕರೀರಿ, ಆಗ ಅದಕ್ಕೆ ಉತ್ತರ ಸಿಗ್ತದೆ. ಅದು ಬಿಟ್ಟು ವಾಮ ಮಾರ್ಗದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಇದು ಎಷ್ಟು ದಿನಕ್ಕೆ ನಡೀತದೆ ಅನ್ನೋದು ಇಡೀ ಸಮಾಜ ಕೇಳ್ತಾ ಇದೆ ಇವತ್ತು. ನಾವು ಮಾತ್ರ ಅಲ್ಲ, ಇಡೀ ಸಮಾಜ ಇವತ್ತು ಕೇಳ್ತಾ ಇದೆ, ಈ ತರ ಯಾಕೆ ಮಾಡ್ತಾ ಇದ್ದೀರಿ ಅಂತ. ಇದಕ್ಕೆಲ್ಲ ಉತ್ತರ ನೀವು ನೀಡಲೇಬೇಕಾಗ್ತದೆ. ಸದ್ಯದಲ್ಲಿ ನಿಮ್ಮ ಎಲ್ಲ ಬಂಡವಾಳಗಳು ಏನು ನೀವು ಅಕ್ರಮವಾಗಿ ಮಾಡ್ತಾ ಇದ್ದೀರಿ ನೋಡಿ, ಅದರ ಇಂಚಿಂಚು ಜನರು ಹೇಳ್ತಾರೆ, ಸಮಾಜ ಹೇಳ್ತದೆ. ಅಷ್ಟು ಜಾಗೃತಿ ಬಂದಿದೆ ಇವತ್ತು. ವಿದ್ಯೆ ಇಲ್ಲದವರು ಕೂಡ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬ್ಯಾಂಕಲ್ಲಿ ನೀವು ಮಾಡುವಂತ ಏನು ಕೆಲಸಗಳಿದೆ ನೋಡಿ, ಬ್ಯಾಂಕಿನವರು ಮತ್ತು ನೀವು ಸೇರಿಕೊಂಡು ಮಾಡುವಂತ ಮೋಸ ಸಹ ಜನರಿಗೆ ಅರ್ಥ ಆಗಿದೆ. ಈಗ ಬ್ಯಾಂಕಿನ ಸೀಲ್, ಬ್ಯಾಂಕಿನ ಸಹಿ ಇವತ್ತು ದುರ್ಬಳಕೆ ಆಗ್ತಾ ಉಂಟು. ಮುಂದಿನ ದಿನಗಳಲ್ಲಿ ಇದರ ಮೇಲೆ ಇಡೀ ಸಮಾಜ ಎದ್ದು ನಿಲ್ತದೆ. ಬ್ಯಾಂಕಿನ ಮೇಲೆ ಕಂಪ್ಲೇಂಟ್ ಮಾಡುವಂತ ಮಟ್ಟಕ್ಕೆ ಇನ್ನು ಎಲ್ಲರೂ ಬರ್ತಾರೆ. ಬ್ಯಾಂಕಿನವರು ಜಾಗ್ರತೆ ಮಾಡಬೇಕು. ಅವರ ಏನು ಮೋಸದ ವಂಚನೆಯ SKDRDP ಎಲ್ಲ ಫ್ರಾಡ್ ಕೆಲಸಗಳಿಗೆ ಸಾಥ್ ಕೊಡುವಂತ ಕಾರ್ಯ ನೀವು ಮಾಡಿದ್ರೆ ಖಂಡಿತವಾಗಿಯೂ ಬ್ಯಾಂಕ್ಗಳಿಗೆ ಮುಂದಿನ ದಿನಗಳಲ್ಲಿ ಇಡೀ ಸಮಾಜ ಎಲ್ಲ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೊರಡ್ತಾರೆ. ಜಾಗೃತರಾಗಿರ್ಬೇಕು ನೀವು, ಅಂತ ಕೆಲಸವನ್ನು ಮಾಡಬೇಡಿ.
ನಿಮ್ಮದೇನಿದೆ ಅದನ್ನು ಮಾಡಿ. ನಿಮ್ಮ ಹತ್ರ ಇದೆಯಾ ಡಾಕ್ಯುಮೆಂಟ್ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಇಲ್ಲ, ನಮ್ಮದು ಹಣ ಅಲ್ಲ, SKDRDP ಅವರದ್ದೇ, ನಾವು ಮಧ್ಯದಲ್ಲಿ ಅವರ ಅಕೌಂಟ್ ಅನ್ನು ಇಟ್ಟುಕೊಂಡು ಟ್ರಾನ್ಸಾಕ್ಷನ್ಗೆ ಮಾತ್ರ ಹೆಲ್ಪ್ ಮಾಡ್ತೇವೆ ಅಂತ ಹೇಳಿ ಒಪ್ಪಿಕೊಳ್ಳಿ. ಯಾಕೆ ಅವರ ಅಕ್ರಮಕ್ಕೆ ನೀವು ಸಾಥ್ ಕೊಡ್ತಾ ಇದ್ದೀರಿ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ. ಅಂತ ಕೆಲಸವನ್ನು ಯಾವತ್ತೂ ಕೂಡ ಮಾಡಬೇಡಿ. ಮನೆಯಲ್ಲಿ ನಾನು ಸಮಾಜದ ಜನರಿಗೆ ಯಾರು ನೊಂದಿದ್ದಾರೆ ನೋಡಿ ಈ ಅಕ್ರಮ ಬಡ್ಡಿ ದಂಧೆಯಿಂದ, ಅವರಿಗೆ ಒಂದು ಮಾತು ನಾನು ಏನು ಹೇಳುವುದು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಸಂಘದ ಸದಸ್ಯರ ಒಳಗಿರುವಂತ ಬಾಂಧವ್ಯ ಏನಿದೆ ಅದನ್ನು ಹಾಳು ಮಾಡ್ಕೊಳ್ಬೇಡಿ. ನೆರೆಕರೆಯವರು ನೆರೆಹೊರೆಯವರ ಜೊತೆ ಸಂಬಂಧ ಹಾಳು ಮಾಡ್ಕೊಳ್ಬೇಡಿ. ಸಂಸಾರದಲ್ಲಿ ನೀವು ಯಾವತ್ತೂ ಕೂಡ ನಿಮ್ಮ ಒಂದು ಒಗ್ಗಟ್ಟೇನಿದೆ, ನಿಮ್ಮ ಸಂಸಾರದಲ್ಲಿರುವ ಏನು ಪ್ರೀತಿ ಇದೆ ಅದನ್ನು ಕೂಡ ಹಾಳು ಮಾಡ್ಕೊಳ್ಬೇಡಿ. ನೀವು ಎಲ್ಲರೂ ಒಗ್ಗಟ್ಟಾಗಿರಿ. SKDRDPಯ ಸಂಸ್ಥೆ ಇರ್ಬೋದು, ಅದರ ಸಿಬ್ಬಂದಿಗಳಿರ್ಬೋದು, ಇವತ್ತು ನಿಮ್ಮ ಜೊತೆ ಇರ್ಬೋದು, ನಾಳೆ ಇರುವುದಿಲ್ಲ. ನಾಳೆ ಇರುವುದು ನಿಮ್ಮ ಜೊತೆ ನಿಮ್ಮ ಮನೆ, ಮನೆಯ ಜನರು ಮತ್ತು ನೆರೆಕರೆಯವರು, ನೆರೆಹೊರೆಯವರು. ಅದನ್ನು ನೆನಪಿಟ್ಟುಕೊಳ್ಳಿ. ತಪ್ಪು ಹೆಜ್ಜೆ ಇಡಬೇಡಿ. ಆತ್ಮಹತ್ಯೆ ಮಾಡುವಂತ ತಪ್ಪು ಹೆಜ್ಜೆಗೆ ಯಾವತ್ತೂ ಕೂಡ ಹೋಗಬೇಡಿ. ಜೀವ ಬಹಳ ಅಮೂಲ್ಯವಾದದ್ದು, ಅದನ್ನು ಕಳ್ಕೊಳ್ಬೇಡಿ. ಸಮಸ್ಯೆಗೆ ಪರಿಹಾರ ಖಂಡಿತ ಇದೆ. ಅನ್ಯಾಯ ಮತ್ತು ಏನು ವಂಚನೆ ಮೋಸ ನಡೀತಾ ಇದೆ ನೋಡಿ, ಅದನ್ನೆಲ್ಲರೂ ಧೈರ್ಯವಾಗಿ ಎದುರಿಸುವಂತ ಪ್ರಯತ್ನ ಆಗ್ಬೇಕು. ಇಡೀ ಸಮಾಜ ಒಟ್ಟಾಗಬೇಕು. ತಪ್ಪುಗಳು ನಡೀತಾ ಇದೆ ಅಂತ ಹೇಳುವಾಗ ಪ್ರಶ್ನೆ ಮಾಡಬೇಕು. ಇದನ್ನು ಮಾಡಿ, ಯಾವುದೇ ಕಾರಣಕ್ಕೂ ನೀವು ಭರವಸೆಯನ್ನು ಕಳೆದುಕೊಳ್ಬೇಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಈ ಒಂದು ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇರುವಂತ SKDRDP ಸಂಸ್ಥೆಗೆ ಯಾವ ರಾಜಕೀಯ ನಾಯಕರಿರ್ಬೋದು, ಊರಿನ ಪ್ರಮುಖರಿರ್ಬೋದು, ದೇವಸ್ಥಾನಗಳ ಮುಖಂಡರಿರ್ಬೋದು, ನೀವು ಯಾರು ಕೂಡ ಅವರ ಈ ಅಕ್ರಮ ಬಡ್ಡಿ ದಂಧೆಗೆ ಸಾಥ್ ಕೊಡಬೇಡಿ. ಇದು ಒಳ್ಳೇದಲ್ಲ, ಇದು ಖಂಡಿತವಾಗಿಯೂ ನಿಮ್ಗೆ ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಮಾಡ್ತಾ ಇರುವುದು ಅಕ್ರಮ ಬಡ್ಡಿ ದಂಧೆ, ತುಂಬಾ ಮೋಸ ಮಾಡ್ತಾ ಇದ್ದಾರೆ, ಇಡೀ ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಯಾರ ಹತ್ರ ಕೇಳಿದ್ರು ಸಾಲ ತೆಗೆದು ಬೇರೆ ಬೇರೆ ಸಂಸ್ಥೆಗಳಿಂದ ಸಾಲ ತೆಗೆದಿದ್ದೇವೆ ಅಂತ ಯಾರೆಲ್ಲ ಹೇಳ್ತಾರೆ ನೋಡಿ, ಅದರ ಮೂಲ SKDRDP. ಅವರೇ ಮಾತಾಡಿ ಮಾತಾಡಿ ಕೊನೆಗೆ ಬಾಯಿ ಬಿಡ್ತಾರೆ, ಮೇಡಮ್ SKDRDP ಸಾಲ ಅದು ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ ಮೇಡಮ್, ತೆಗೆದಷ್ಟು ಕಟ್ಟಿದಷ್ಟು ಉಂಟು, ಅರ್ಧ ಮುಕ್ಕಾಲು ವಾಸಿ ಅರ್ಧ ವಾಸಿ ಕಟ್ಟುವಾಗ ತೆಗೆಯುವಾಗ ಇನ್ನೊಂದು ಕೊಡ್ತಾ ಇದ್ದಾರೆ ಮೇಡಮ್, ಸಾಲವೇ ಮುಗಿಯುವುದಿಲ್ಲ, ಅದನ್ನು ತೀರಿಸ್ಲಿಕ್ಕೆ ನಾವು ಬೇರೆ ಮೈಕ್ರೋ ಫೈನಾನ್ಸ್ ಇಂದ ಸಾಲ ತೆಗೆದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಿರುವಾಗ ಮೂಲ ಯಾರು? SKDRDP. ಅಂತ ಒಂದು ಸಂಸ್ಥೆಗೆ, ಅಂತ ಸಂಸ್ಥೆಯ ವಂಚನೆಗಳಿಗೆ ಯಾರು ಕೂಡ ಸಮಾಜದ ಗಣ್ಯ ವ್ಯಕ್ತಿಗಳು ಅಂತ ಕರೆಸಿಕೊಳ್ಳುವವರು ಅಥವಾ ರಾಜಕೀಯ ಮುಖಂಡರು ಸಾಥ್ ಕೊಡಬೇಡಿ. ಇದು ನಿಮ್ಗೆ ಯಾವತ್ತೂ ಕೂಡ ಒಳ್ಳೇದಲ್ಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಇದು ಮಾಡ್ತಾ ಇರುವುದು ನಾವು ಅನ್ಯಾಯದ ವಿರುದ್ಧ ಹೋರಾಟ, ಅಧರ್ಮದ ವಿರುದ್ಧ ಹೋರಾಟ, ಅಸತ್ಯದ ವಿರುದ್ಧದ ಹೋರಾಟ, ಸಮಾಜದಲ್ಲಿ ನಡೆಯುವಂತ ಮೋಸ, ವಂಚನೆ, ಸುಲಿಗೆಯ ವಿರುದ್ಧದ ಹೋರಾಟ. ಸಾಧ್ಯವಾದ್ರೆ ಸಾಥ್ ಕೊಡಿ, ಆದ್ರೆ ಯಾವುದೇ ಕಾರಣಕ್ಕೂ ಮುಂದೆ ಸಾಗ್ತಾ ಇರುವವರ ಕಾಲನ್ನು ಎಳೆಯುವಂತ ಪ್ರಯತ್ನವನ್ನು ಮಾಡಬೇಡಿ ಅಂತ ನಾನು ಎಲ್ಲ ಇಡೀ ಸಮಾಜದ ಜನರಲ್ಲಿ ಕೇಳಿಕೊಳ್ತಾ ಇದ್ದೇನೆ. Justice for Soujanya, justice for common people.